ಎಲ್ಲರಿಗೂ ನಮಸ್ತೆ. ಪೌರ್ಣಿಮೆಯ ಮಾಹಿತಿ ನಿಮಗಾಗಿ. ನಾಳೆ ಗುರುಪೂರ್ಣಿಮೆ. ನಿಮ್ಮ ಮನೆಯ ಹತ್ತಿರದ ಅಮ್ಮನವರ ದೇವಸ್ಥಾನದಲ್ಲಿ ಈ ದೀಪವನ್ನು ಹಚ್ಚಿದರೆ ನೀವು ಬಯಸಿದ್ದೆಲ್ಲವೂ ನೆರವೇರುತ್ತದೆ. ನಾಳೆ ಆಷಾಢ ಮಾಸದ ಗುರುವಾರ ಪೌರ್ಣಮಿ. ಈ ಪೌರ್ಣಮಿ ತಿಥಿ ಗುರುವಾರ ಬರುವುದು ಬಹಳ ವಿಶೇಷ. ಪೂರ್ವಾಷಾಢ ನಕ್ಷತ್ರವು ಈ ದಿನದಂದು ಇರುತ್ತದೆ. ಈ ಪೌರ್ಣಮಿ ತಿಥಿಯಂದು ಕುಟುಂಬ ದೇವತೆಯನ್ನು ಪೂಜಿಸುವುದು, ಸ್ಥಳೀಯ ಮಾರಿಯಮ್ಮನ ದೇವಸ್ಥಾನ ಅಥವಾ ಯಾವುದೇ ಇತರ ಅಮ್ಮನ ದೇವಸ್ಥಾನಕ್ಕೆ ಭೇಟಿ ನೀಡಿ ಪೂಜಿಸುವುದು ಕುಟುಂಬಕ್ಕೆ ಶುಭ ತರುತ್ತದೆ. ಇದು ಕುಟುಂಬದಲ್ಲಿನ ಶುಭ ವಿಷಯಗಳಲ್ಲಿನ ಅಡೆತಡೆಗಳನ್ನು ನಿವಾರಿಸುತ್ತದೆ. ದೇವಿಯ ಅನುಗ್ರಹವು ನಿಮ್ಮ ಆಸೆಗಳನ್ನು ಸಂಪೂರ್ಣವಾಗಿ ಪೂರೈಸುತ್ತದೆ. ಅದೇ ರೀತಿ ಈ ಹುಣ್ಣಿಮೆಯ ದಿನದಂದು ಕುಟುಂಬ ದೇವತೆಯನ್ನು ಪೂಜಿಸುವುದು ತುಂಬ ಒಳ್ಳೆಯದ್ದು. ಇಂದಿನ ವಿಡಿಯೋದಲ್ಲಿ ನಾಳೆ ಮಾಡಬೇಕಾದ ಎರಡು ಅದ್ಭುತ ಪೂಜೆಗಳ ಬಗ್ಗೆ ನಾವು ಕಲಿಯಲಿದ್ದೇವೆ. ಒಂದು ದೇವಿಯ ಪೂಜೆ ಮತ್ತು ಇನ್ನೊಂದು ಶಿವನ ಪೂಜೆ. ದೇವತಾ ಪೂಜೆ. ನಾಳೆ ಸಂಜೆ ನೀವು ನಿಮ್ಮ ಮನೆಯ ಹತ್ತಿರದ ಅಮ್ಮನ ದೇವಸ್ಥಾನಕ್ಕೆ ಹೋಗಬೇಕು. ಅದು ಯಾವುದೇ ಅಮ್ಮನ ದೇವಸ್ಥಾನವಾಗಿದ್ದರೂ ಆ ಅಮ್ಮನಿಗೆ ಪರಿಮಳಯುಕ್ತ ಮಲ್ಲಿಗೆ ಹೂವುಗಳನ್ನು ಖರೀದಿಸಬಹುದು. ಇಲ್ಲದಿದ್ದರೆ ಕೆಂಪು ಹೂವುಗಳನ್ನು ಖರೀದಿಸಿ. ತೆಂಗಿನಕಾಯಿ ಒಡೆದು ನಿಮ್ಮ ಕುಟುಂಬದ ಹೆಸರಿನಲ್ಲಿ ಅರ್ಚನೆ ಮಾಡಿ. ಸಾಧ್ಯವಾದರೆ ನೀವು ಅರಿಶಿನ ಮತ್ತು ಕುಂಕುಮವನ್ನು ಖರೀದಿಸಿ ದೇವಿಯ ದೇವಸ್ಥಾನಕ್ಕೆ ದಾನ ಮಾಡಬಹುದು. ಇದು ನಾವು ಸಾಮಾನ್ಯವಾಗಿ ಮಾಡುವ ಪೂಜೆ. ಗುರುವಾರ ಬರುವ ಹುಣ್ಣಿಮೆಯ ದಿನದಂದು ಪೂರ್ವಾಷಾಢ ನಕ್ಷತ್ರ ಬಂದಿರುವುದರಿಂದ ದೀಪ ಹಚ್ಚಿ ದೇವಿಯನ್ನು ಪೂಜಿಸುವುದರಿಂದ ಅತ್ಯಂತ ಅದ್ಭುತವಾದ ಫಲಿತಾಂಶಗಳು ದೊರೆಯುತ್ತವೆ. ನಿಮ್ಮ ಮನೆಯ ಹತ್ತಿರದ ದುರ್ಗಾ ಅಮ್ಮನವರ ದೇವಸ್ಥಾನದಲ್ಲಿ ಪ್ರಾಮಾಣಿಕವಾಗಿ ಪ್ರಾರ್ಥಿಸಿ. ದೇವಿಗೆ ನಿಮ್ಮ ಕೋರಿಕೆಯನ್ನು ಸಲ್ಲಿಸಿ. ಈ ದೀಪವನ್ನು ಬೆಳಗಿಸಿ ಮತ್ತು ದೇವಿಯನ್ನು ಭಕ್ತಿಯಿಂದ ಪೂಜಿಸಿ. ಮುಂದಿನ ಪೌರ್ಣಮಿಯೊಳಗೆ ನಿಮ್ಮ ಕೋರಿಕೆ ಈಡೇರುತ್ತದೆ ಎಂದು ನಂಬಲಾಗಿದೆ. ಈ ಶಕ್ತಿಶಾಲಿ ದಿನವನ್ನು ಯಾರೂ ತಪ್ಪಿಸಿಕೊಳ್ಳಬಾರದು. ದೇವಸ್ಥಾನಕ್ಕೆ ಹೋಗಿ ದೀಪ ಹಚ್ಚಲು ಸಾಧ್ಯವಾಗದಿದ್ದರೂ ಚಿಂತಿಸಬೇಡಿ. ನಾಳೆ ನೀವು ಪೂಜಾ ಕೋಣೆಯಲ್ಲಿಯೂ ದೀಪ ಹಚ್ಚಬಹುದು. ಮನೆಯಲ್ಲಿ ದೇವಿಯನ್ನು ಸ್ಮರಿಸಬಹುದಾಗಿದೆ ಎಂಬುದು ಗಮನಿಸಬೇಕಾದ ಸಂಗತಿ.
ಹುಣ್ಣಿಮೆಯಲ್ಲಿ ಶಿವಪೂಜೆ. ನಾವು ಪೌರ್ಣಮಿಯ ಬಗ್ಗೆ ಯೋಚಿಸುವಾಗ ನಾವು ಅಣ್ಣಾಮಲೈ ಗಿರಿವಾಳವನ್ನು ನೆನಪಿಸಿಕೊಳ್ಳುತ್ತೇವೆ. ಅವಕಾಶ ಸಿಕ್ಕವರು ನಾಳೆ ಗಿರಿವಾಳಕ್ಕೆ ಹೋಗಬಹುದು. ನಾಳೆ ತಿರುವಣ್ಣಾಮಲೈಗೆ ಹೋಗುವ ಅದೃಷ್ಟ ನಿಮಗಿದ್ದರೆ ಅದು ಒಂದು ದೊಡ್ಡ ಪವಾಡವಾಗುತ್ತದೆ. ಗಿರಿವಾಳಕ್ಕೆ ಆ ದೇವಸ್ಥಾನಕ್ಕೆ ಬರುವ ಭಕ್ತರಿಗೆ ನೀವು ಮಜ್ಜಿಗೆ ನೀಡಿದರೆ ನಿಮ್ಮ ಹಿಂದಿನ ಜನ್ಮದ ಅನೇಕ ಪಾಪಗಳು ಕ್ಷಮಿಸಲ್ಪಡುತ್ತವೆ ಎಂಬುದು ಗಮನಾರ್ಹವಾಗಿದೆ. ನಾವು ತಿರುವಣ್ಣಾಮಲೈಗೆ ಹೋಗಲು ಸಾಧ್ಯವಿಲ್ಲ. ಇದು ಸಾಧ್ಯವಾಗದಿದ್ದರೆ ಹುಣ್ಣಿಮೆಯ ದಿನದಂದು ನಿಮ್ಮ ಮನೆಯ ಹತ್ತಿರದ ಯಾವುದೇ ಶಿವ ದೇವಾಲಯಕ್ಕೆ ನೀವು ಮಜ್ಜಿಗೆಯನ್ನು ನೀಡಬಹುದು. ಗುರುವಾರ ಬರುವ ಈ ಹುಣ್ಣಿಮೆಯ ದಿನದಂದು ಶಿವನ ದೇವಸ್ಥಾನದಲ್ಲಿ ನಿಂತು ನೀರು ಮತ್ತು ಮಜ್ಜಿಗೆಯನ್ನು ದಾನ ಮಾಡಿದರೆ ಪುಣ್ಯ ಸಿಗುತ್ತದೆ ಎಂಬ ಮಾಹಿತಿಯೊಂದಿಗೆ ಇವತ್ತಿನ ವಿಡಿಯೋವನ್ನು ಮುಗಿಸೋಣ. ಈ ಗುರುಪೂರ್ಣಿಮೆಯ ಮಾಹಿತಿ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಧನ್ಯವಾದಗಳು.